ಹಾಯ್, ಹಲೋ, ನಮಸ್ತೆ. Raithonnathi ಯೂಟ್ಯೂಬ್ ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಗ್ರಿಕಲ್ಚರ್ ಕನ್ಸಲ್ಟೆಂಟ್ ಜಾನ್ ಡಿಸೋಜಾ. ಸ್ನೇಹಿತರೆ, ನಾನು ಇವತ್ತು ಮಾಡ್ತಿರುವಂತಹ ವಿಡಿಯೋ ಅಡಿಕೆ ಮತ್ತು ತೆಂಗಿನ ಬೆಳೆಯಲ್ಲಿ ಗಂಡು ಸೇವಂತಿ ಅಥವಾ ಹಳದಿ ಹೂವಿನ ಕಳೆಯ ನಿರ್ವಹಣೆ ಕುರಿತು. ಯಾವ ತರಹ ನಾವು ಕಳೆಯನ್ನು ನಿರ್ವಹಣೆ ನಿರ್ವಹಣೆ ಮಾಡುವುದು ಅಂತ ಹೇಳಿದ್ರೆ, ಬ್ರಷ್ ಕಟ್ಟರ್ ಬಳಸಿ ಅಥವಾ ಕತ್ತಿಯ ಮೂಲಕ ನಾವು ಕಳೆಯನ್ನು ಕೀಳಿ ನಾವು ನಿಯಂತ್ರಣ ಮಾಡಬಹುದು. ತುಂಬಾ ವಿಪರೀತ ಪ್ರಮಾಣದಲ್ಲಿ ಇದ್ದಾಗ ನಮಗೆ ಇದು ಕಷ್ಟ ಸಾಧ್ಯ ಅಂತ ಅನಿಸುವಂತಹ ಸಂದರ್ಭದಲ್ಲಿ ನಾವು ರಾಸಾಯನಿಕವನ್ನು ಬಳಸಬಹುದು. ಈ ವಿಡಿಯೋದಲ್ಲಿ ನೀವು ಗಮನಿಸಬಹುದು, ಕೇವಲ ಒಂದೇ ಒಂದು ರಾಸಾಯನಿಕವನ್ನು ಬಳಸಿ ನಾನು ಹಳದಿ ಹೂವಿನ ಬಳ್ಳಿಯನ್ನು ನಾನು ನಿರ್ಮೂಲನೆ ಮಾಡಿದ್ದೆ ಮಾಡಿದ್ದೇನೆ. ಯಾವುದೆಲ್ಲ ರಾಸಾಯನಿಕಗಳು ನಾವು ಬಳಸಬಹುದಂತ, ಪ್ಯಾರಾಕ್ವಿಟ್ ಡೈಕ್ಲೋರೈಡ್ ಅಥವಾ ಗ್ಲೈಫೋಸೇಟ್, ಈ ಎರಡು ಕಳೆನಾಶಕದಲ್ಲಿ ಯಾವುದಾದ್ರೂ ಒಂದು ಕಳೆನಾಶಕವನ್ನು ಪ್ರತಿ ಒಂದು ಲೀಟರ್ ನೀರಿಗೆ ಕೇವಲ ನಾಲ್ಕೂವರೆಯಿಂದ ಐದು ಎಂ ಎಲ್ ತನಕ ನಾವು ಬಳಸಿ, ಈ ಎಲ್ಲೆಲ್ಲ ಹಳದಿ ಹೂವಿನ ಕಳೆಗಳಿವೆ ನೋಡಿ, ಅಲ್ಲಿ ನಾವು ಎಲೆಗಳ ಮೇಲೆ ಚೆನ್ನಾಗಿ ನಾವು ಸ್ಪ್ರೇ ಮಾಡ್ತಾ ಹೋಗ್ಬೇಕಾಗ್ತದೆ. ಸ್ಪ್ರೇ ಮಾಡಿದ ಜಾಗದಲ್ಲಿ ಎಲ್ಲಾ ಕಡೆಗಳಲ್ಲಿ ಈ ವಿಡಿಯೋದಲ್ಲಿ ಗಮನಿಸಿದಂತೆ ಹಳದಿ ಹೂವಿನ ಬಳ್ಳಿಯ ಎಲೆಗಳು ಮೊದಲೇ ಸುಟ್ಟು ಹೋಗ್ತವೆ. ನಂತರ ನಿಧಾನವಾಗಿ ಬಳ್ಳಿ ಕೂಡ ಸಾಯಲಿಕ್ಕೆ ಶುರುವಾಗ್ತದೆ. ಈ ತರ ನಾವು ಕಳೆಯನ್ನು ನಾವು ನಿಯಂತ್ರಣ ಮಾಡಬಹುದು. ನಿಗದಿತ ಪ್ರಮಾಣದಲ್ಲಿ ಅಥವಾ ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ನಾವು ಕಳೆನಾಶಕವನ್ನು ಬಳಸಿದರೆ ನಮಗೆ ಖರ್ಚು ಕೂಡ ಕಡಿಮೆ ಆಗ್ತದೆ. ಜೊತೆಗೆ ನಮ್ಮ ಭೂಮಿಯ ಮೇಲೆ ಅಥವಾ ನಾವು ಬಳಸುವ ಬೆಳೆಗೆ ಕಳೆನಾಶಕದಿಂದ ಯಾವುದೇ ಪ್ರಮಾಣದ ಹಾನಿಯಂತೂ ಆಗುವುದಿಲ್ಲ. ನಮ್ಮ ಸಂಸ್ಥೆಯಲ್ಲಿ ಕಳೆನಾಶಕಗಳು ರಿಯಾಯ ರಿಯಾಯಿತಿ ದರದಲ್ಲಿ ಲಭ್ಯವಿದೆ.